ಹಾಯ್ ಹಲೋ ನಮಸ್ಕಾರ, welcome back to my YouTube channel Kannadathi Kairuchi twenty four. ಇವತ್ತಿನ ವಿಡಿಯೋ ಬಂದು ನನ್ನ ತಮ್ಮನ ಹೆಂಡ್ತಿದು ಡೆಲಿವರಿ ವಿಡಿಯೋ ಆಗಿರುತ್ತೆ. ನೋಡಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ನನ್ನ ತಮ್ಮ ಕಾಲ್ ಮಾಡಿದರು ನನಗೆ. ಫೋನ್ ಮಾಡಿ ಹೀಗೆ ಡೆಲಿವರಿಗೆ ಬಿಟ್ಟಿದ್ದೀನಿ ಬ ಅಂತಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ನನ್ನ ತಂಗಿ, ನಾನು ಇಲ್ಲಿಂದ ನಮ್ಮನೇನ ಬಿಟ್ಟು ಅಲ್ಲಿ ತಂಗಿ ಮನೆಗೆ ಹೋಗಿ ತಂಗಿನ ಕರ್ಕೊಂಡು ನಾನು ನನ್ನ ತಂಗಿ ನೋಡಿ ಊರಿಗೆ ಹೊರಡ್ತಾ ಇದ್ವಿ. ಮಾಗಡಿ ಮಾಗಡಿ ಹಾಸ್ಪಿಟ್ಲಲ್ಲಿ ಬಿಟ್ಟಿದ್ದೀನಿ ಅಂತಂತ ಫೋನ್ ಮಾಡಿದರು ನನ್ನ ತಮ್ಮ. ಸರಿ ಅಂತಂದ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಹೊರಡ್ತಾ ಇದ್ವಿ. ಮಕ್ಕಳನ್ನೆಲ್ಲ ನಮ್ಮ ಅಮ್ಮನ ಹತ್ರ ಬಿಟ್ಬಿಟ್ಟು, ನನ್ನ ತಂಗಿ ಮಕ್ಕಳನ್ನ ನನ್ನ ಮಕ್ಕಳನ್ನೆಲ್ಲ ನಮ್ಮ ಅಮ್ಮನ ಹತ್ರ ಬಿಟ್ಬಿಟ್ಟು ನಾವಿಬ್ಬರು ಹೊರಟ್ವಿ. ಬಸ್ ಎಷ್ಟೊತ್ತವರೆಗೂ ಕಾದ್ರೂ ಒಂದು ಬಸ್ ಕೂಡ ಸಿಗಲಿಲ್ಲ. ನಾವು ಗೌರ್ಮೆಂಟ್ ಬಸ್ಸೆಲ್ಲ ಕಾಯೋದಕ್ಕೆ ಹೋಗ್ಲಿಲ್ಲ. ಕೊನೆಗೆ ಒಂದು ಪ್ರೈವೇಟ್ ಬಸ್ ಬಂತು. ಸರಿ ಅಂತ ಅದೇ ಬಸ್ ಹತ್ಕೊಂಡು ಮಾಗಡಿ ರೀಚ್ ಆದ್ವಿ. ನೋಡಿ ಎಷ್ಟು ಗಡಿಬಿಡಿಯಿಂದ ಹೊರಡ್ತಾ ಇದ್ದೀವಿ ಅಂತ. ಪಾಪ ಅವಳು ತುಂಬ ನೋವು ಅನುಭವಿಸ್ತಾ ಇದ್ಲು. ನಮಗಂತೂ ನೋಡೋಕ್ಕೆ ಆಗ್ತಿಲ್ಲ. ನನ್ನ ತಮ್ಮನ ಹೆಂಡತಿ ಅಂತೂ ತುಂಬ ನೋವು ಪಡ್ತಾಯಿದ್ರು. ನೋಡಿ ಫೈನಲ್ಲು ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಇದೇನೆ ನೋಡಿ ನನ್ನ ತಮ್ಮನ ಹೆಂಡ್ತಿನ ಬಿಟ್ಟಿರುವಂಥ, ಡೆಲಿವರಿಗೆ ಬಿಟ್ಟಿರುವಂಥ ಹಾಸ್ಪಿಟ್ಲು ಬಂದು ಇದೆ ಮಾಗಡಿ ಗೌರ್ಮೆಂಟ್ ಹಾಸ್ಪಿಟ್ಲು. ಇಲ್ಲೇ ನಾನು ನನ್ನ ತಮ್ಮ ಕೂಡ ಇದೇ ಹಾಸ್ಪಿಟ್ಲಿನಲ್ಲೇ ಹುಟ್ಟಿರೋದು. ಸೊ ನೋಡಿ ನನ್ನ ತಮ್ಮನ ಮಗು ಕೂಡ ಇಲ್ಲೇ ಹುಟ್ಟುತ್ತಾ ಇದೆ. ಎರಡನೇ ಮಗು ಇದು. ಮೊದಲನೇದೊಂದು ಹೆಣ್ಮಗು ಇದೆ, ಇದು ಎರಡನೇ ಮಗು. ಸರಿ ಅಂದ್ಬಿಟ್ಟು ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಹಾಸ್ಪಿಟ್ಲು ರೀಚ್ ಆದ್ವಿ. ನೋಡಿ ನನ್ನ ತಂಗಿ ನಾನಿಬ್ಬರು ಗಡಿಬಿಡಿಯಿಂದ ಹೋಗ್ತಾ ಇದ್ದೀವಿ. ನನಗೆ ಈ ವಿಡಿಯೋ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ, ಒಂದು ಹೆಣ್ಣು ತಾಯಿಯ ತಾಯಿ ಆಗಬೇಕಾದ್ರೆ, ತಾಯಿ ಆಗುವಾಗ ಆಗುವಂಥ ನೋವು, ಹಿಂಸೆ, ಅದು ಅಷ್ಟು ನೋವು ಪಟ್ಟು ಮಕ್ಕಳನ್ನ ಇರೋದು ನಿಜವಾಗ್ಲೂ ಒಂದು ಆ ಪೊಸಿಷನಲ್ಲಿ ಆ ಹೆಣ್ಣಿನ ಕಷ್ಟ ಇನ್ನೊಂದು ಹೆಣ್ಣಿಗೆ ಮಾತ್ರನೇ ಅರ್ಥ ಆಗೋದು. ನೋಡಿ ಬಂದ್ವಿ ಇಲ್ಲಿ. ನೋಡಿ ಪಾಪ ಇನ್ನೂ ಪಾಪ ನೋವು ಬಿಟ್ಟು ಬಿಟ್ಟು ಬರ್ತಾಯಿತ್ತು ಅಂತಂತ ಹೇಳ್ತಾಯಿದ್ರು ನನ್ನ ತಮ್ಮನ ಹೆಂಡ್ತಿ. ವಾಕ್ ಮಾಡಿ ಅಂತ ಬಿಟ್ಟಿದ್ರು, ಚೆನ್ನಾಗಿ ವಾಕ್ ಮಾಡಬೇಕು, ಓಡಾಡಬೇಕು ಅಂತಂತ ಹೇಳಿದರು. ಸರಿ ಅಂದ್ಬಿಟ್ಟು ವಾಕ್ ಮಾಡ್ತಾಯಿದ್ರು. ಪಾಪ ಆಗ್ತಾಯಿರ್ಲಿಲ್ಲ, ಭಾರಿ ಸುಸ್ತು ಪಡ್ತಾಯಿದ್ರು. ನೋಡಿ ಹಾಗೂ ನನ್ನ ತಮ್ಮ, ಇವರೇ ನನ್ನ ತಮ್ಮನ ಹೆಂಡ್ತಿ, ಓಡಾಡ್ತಾಯಿದ್ರು. ನನಗಂತೂ ನೋಡಿಬಿಟ್ಟು, ನನ್ನ ತಮ್ಮನ ಹೆಂಡ್ತಿ ನೋಡಿಬಿಟ್ಟು ತುಂಬ ನನಗೆ ಮನಸ್ಸಿಗೆ ತುಂಬ ನೋವಾಗ್ಬಿಡ್ತು. ನಾನಿಲ್ಲಿ ವಿಡಿಯೋನ ಮಾಡ್ತೀನಿ ಅಂತಂತ ಹೇಳಿದ್ದೆ. ಪಾಪ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ವಿತೌಟ್ ಪರ್ಮಿಷನ್ ನಾನು ಯಾವ ವಿಡಿಯೋಗಳ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಲ್ಲ, ಅವರನ್ನು ಕೇಳಿಬಿಟ್ಟೆ ಮಾಡಿರ್ತೀನಿ. ನಾನು ಹೇಳಿದ್ದೆ, ಇವಾಗ ವಿಡಿಯೋನ ಈ ವಿಡಿಯೋನ ಮಾಡಿದ್ರೆ ನಾಳೆ ನಿನ್ನ ಮಗು ಎಲ್ಲ ಹುಟ್ಟಿದ ಮೇಲೆ ಒಂದು ಸ್ವೀಟ್ ಮೆಮೊರಿ ಆಗಿರುತ್ತೆ ಈ ವಿಡಿಯೋ ಬಂದು ನಿನ್ನ ಲೈಫಲ್ಲಿ. ಇವತ್ತು ನೀನು ಎಷ್ಟು ನೋವು ಅನುಭವಿಸ್ತಾ ಇದೆಯೋ ನಾಳೆ ಸಹ ಆ ಮಗು ಹುಟ್ಟಿದ ಮೇಲೂ ಇದನ್ನು ನೋಡ್ಬೋದು, ನಮ್ಮಮ್ಮ ಇಷ್ಟು ನನ್ನನ್ನು ನೋವು ಪಟ್ಟು ಎಟ್ಟಿದ್ದು ಎತ್ತಿದಾರ ಅಂತ ನೋಡ್ಬೋದು, ಮುಂದೆ ನಿನಗೊಂದು ಒಂದು ಮೆಮೊರಬಲ್ ವಿಡಿಯೋ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮನ ಹೆಂಡ್ತಿಗೆ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಿದ್ದೆ. ಪಾಪ ಅವ್ರು ಓಡಾಡೋದಕ್ಕೆ ಕೂಡ ಆಗ್ತಿರಲಿಲ್ಲ. ನೋಡಿ ಎಷ್ಟು ಬಾರಿ ಸುಮ್ಮನೆ ನನ್ನ ವೀಡಿಯೋಗೋಸ್ಕರ ನಗ್ತಾ ಇರೋದು ಅಷ್ಟೇನೆ. ಪಾಪ ತುಂಬ ನೋವು ಪಡ್ತಾಯಿದ್ರು. ನನಗಂತೂ ನೋಡಿಬಿಟ್ಟು ನಾನೇ ಅತ್ತು ಬಿಟ್ಟಿದ್ದೀನಿ. ನೋಡಿ ಎಷ್ಟು ನೋವು ಪಾಪ, ಅವಳು ಅಳಂಗಿಲ್ಲ ಬಿಡೋಂಗಿಲ್ಲ.
ಒಂದು ಜೀವದಿಂದ ಇನ್ನೊಂದು ಜೀವ ಹೊರಗೆ ಬರಬೇಕು ಅಂದರೆ ಒಂದು ತಾಯಿಗಾಗೋ ನೋವಿದೆಯಲ್ಲ, ಅದು ಇನ್ನೊಬ್ಳು ತಾಯಿಗೆ ಮಾತ್ರನೇ ಅರ್ಥ ಆಗೋದು ನನ್ನ ಪ್ರಕಾರ, ಹೌದಲ್ವಾ? ಒಂದು ಹೆಣ್ಣಿನ ಕಷ್ಟ ಈ ಟೈಮಲ್ಲಿ ಇನ್ನೊಂದು ಹೆಣ್ಣಿಗೇನೆ ಅರ್ಥ ಆಗೋದು. ನನಗೆ ನೋಡ್ತಾಯಿದ್ರೆ ವೀಡಿಯೋ ಮಾಡ್ತಾಯಿದ್ದೀನಿ, ನನಗೆ ತಡ್ಕೊಳಕ್ಕಾಗ್ತಿಲ್ಲ, ನಂಗೆ ಅಳು ಬರ್ತಿದೆ. ಹಂಗೂ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಹಂಗೆ ಹಿಂಗೆ ಅಂತ ಮಾಡಿಕೊಂಡು ವೀಡಿಯೋನ ಮಾಡಿದ್ದಾಗಿತ್ತು. ನಾನು ಹೋಗೋ ಅಷ್ಟರಲ್ಲಿ ನನ್ನ ತಮ್ಮ ಪಾಪುನ, ಅವರು ಮೊದಲನೇ ಮಗು ಇದೆಯಲ್ಲ ಹೆಣ್ಮಗು, ಆ ಪಾಪುನ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ನಮ್ಮ ಸೋದರತ್ತೆ ತಾವು ನೋಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕತ್ತೆ ಇನ್ನು ಇನ್ನೊಬ್ಬರು ನಮ್ಮ ಅಪ್ಪನ ತಂಗಿ ಇಬ್ಬರು ಕೂಡ ಹಾಸ್ಪಿಟ್ಲಿಗೆ ಬಂದಿದ್ದರು ಕರ್ಕೊಂಡು ನನ್ನ ತಮ್ಮನ ಹೆಂಡ್ತಿನ. ನೋಡಿ, ಆಗಲೇ ಲೇಬರ್ ಪೇಯ್ನ್ ಶುರು ಆಗಿಬಿಟ್ಟಿತ್ತು. ಅವರು ಬೇಡ, ನಂಗೆ ನೋವು ತಡ್ಕೊಳಕ್ಕಾಗ್ತಿಲ್ಲ, ಸಿಸೇರಿಯನ್ ಮಾಡಿಸ್ಬಿಡಿ ಅಂತ ಪಾಪ ಅಳ್ತಾಯಿದ್ರು ನನ್ನ ತಮ್ಮನ ಹೆಂಡ್ತಿ. ಡಾಕ್ಟ್ರು ಇಲ್ಲ ಇಲ್ಲ ನಾರ್ಮಲ್ ಮಾಡ್ತೀವಿ, ಓಡಾಡು, ವಾಕ್ ಮಾಡು, ನೀನು ಚೆನ್ನಾಗಿ ಊಟ ಮಾಡು, ಜ್ಯೂಸ್ ಕುಡಿ, ನೀರು ಕುಡಿ ಅಂತಂತ ಹೇಳ್ತಾಯಿದ್ರು. ಪಾಪ ನನಗಂತೂ ಬಾಧೆ ಪಡೋದೇ ನೋಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ನಾವು ಹಣ್ಣಂಗಡಿಗೆ ಹೋಗ್ಬಿಟ್ಟು ಇಲ್ಲಿ ಮಾವಿನಕಾಯಿನ ತೊಗೊಂಡು ಅಲ್ಲಿ ಹೋಗಿದ್ವಿ. ಏನಾರು ಊಟ ಮಾಡ್ತೀನಿ ಅಂದಿದ್ದಕ್ಕೆ ಮಸಾಲೆ ದೋಸೆ ತಿಂತೀನಿ ಅಂತಂತ ಹೇಳಿದರು ನನ್ನ ತಮ್ಮನ ಹೆಂಡ್ತಿ. ಸೊ ಅಲ್ಲಿ ಮಸಾಲೆ ದೋಸೆನ ಪಾರ್ಸಲ್ ಮಾಡಿಕೊಂಡು ಹಾಗೆ ಬರ್ತಾ ಇಲ್ಲಿ ಫ್ರೆಶ್ಶಾಗಿ ಮಾವಿನಕಾಯಿ ಸಿಕ್ತು ತೋತಾಪುರಿ. ಅದನ್ನು ಕೂಡ ಇಲ್ಲಿ ನೋಡಿ ನಾನು ನನ್ನ ನನ್ನ ತಂಗಿ ತಡಿ ಕಾ ಕೊಡೋಣ ಅಂತ ಅಂದ್ಬಿಟ್ಟು ತೊಗೊಂಡ್ಲು ಒಂದು ಒಂದು ಮಾವಿನಕಾಯಿನೂ ಕಟ್ ಮಾಡಿಸ್ಕೊಂಡು ಉಪ್ಪು ಖಾರ ಎಲ್ಲನೂ ಹಾಕಿಸ್ಕೊಂಡು ನಾವು ಜ್ಯೂಸ್ ಅಂಗಡಿ ಹತ್ರ ಬಂದ್ವಿ. ಡಾಕ್ಟ್ರು ಹೇಳಿದರು ಜ್ಯೂಸ್ ಕೊಡಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಅಲ್ಲಿ ನಾನು ನನ್ನ ತಂಗಿ ಜ್ಯೂಸ್ ಕುಡ್ದು ಅವ್ರಿಗೂ ಕೂಡ ಪಾರ್ಸಲ್ ತೊಗೊಂಡೋದ್ವಿ. ನನ್ನ ತಮ್ಮನ ಹೆಂಡ್ತಿಗೆ, ಅದೇ ನನ್ನ ತಮ್ಮನ ಪಾಪ ತುಂಬ ಓಡಾ ಓಡಾಡ್ತಾಯಿದ್ರು ಹೊರಗಡೆ ಈಚೆ ಎಲ್ಲನೂ ಅಂದ್ಬಿಟ್ಟು ನನ್ನ ತಮ್ಮಂಗೆ ಮತ್ತು ನನ್ನ ತಮ್ಮನ ಹೆಂಡ್ತಿಗೆ ಇಬ್ಬರಿಗೂ ತೊಗೊಂಡ್ವಿ. ಹಾಗೆ ನೋಡಿ ಹಾಸ್ಪಿಟ್ಲಿಗೆ ರೀಚ್ ಆದ್ವಿ. ಟಿಫ್ ತಂದು ಕೊಟ್ವಿ, ದೋಸೆ ತಿನ್ನಬೇಕು ಅಂತ ಹೇಳಿದ್ರು ಪಾಪ ಆ ನೋವಲ್ಲಿ ತಿನ್ನೋಕ್ಕಾಗ್ಲಿಲ್ಲ. ಹಂಗೂ ನಮ್ಮ ಅತ್ತೆ ಇವರು ನೋಡ್ತಾ ಇದ್ದಾರಲ್ಲ ಬ್ಲೂ ಕಲರು, ಇವರೇ ನಮ್ಮ ಅತ್ತೆ. ಅವರು ಪಾಪ ಊಟ ಮಾಡಿಸ್ತಾಯಿದ್ರು. ಪಾಪ ಎಷ್ಟು ಬಲವಂತ ಮಾಡಿದ್ರು ಒಂದು ತುತ್ತು ಕೂಡ ತಿನ್ನೋಕ್ಕಾಗ್ತಿಲ್ಲ, ನನಗೆ ಬೇಡ ಅಂತ ಸಖತ್ತು ತುಂಬ ಅಳ್ತಾಯಿದ್ರು ನನ್ನ ತಮ್ಮನ ಹೆಂಡ್ತಿ. ಸರಿ ಅಂದ್ಬಿಟ್ಟು ನೋಡಿ ಜ್ಯೂಸಾರು ಕುಡಿ ಅಂತ ಕೊಟ್ಟೆ. ಪಾಪ ನೋವಲ್ಲೂ ನೋವು ಕಾಣಿಸ್ಬಾರ್ದು ಅಂತ ಪಾಪ ಒಳೊಳಗೇ ನೋವನ್ನ ತಿನ್ಕೊಂಡು ಸ್ಮೈಲ್ ಮಾಡ್ತಾಯಿದ್ರು. ಹಾಗೆ ನನ್ನ ತಮ್ಮ ಹೋಗಿ ನನ್ನ ತಮ್ಮನ ಮಗಳನ್ನ ಕರ್ಕೊಂಬಂದ. ಇವಳೇ ನೋಡಿ ನಮ್ಮ ದೊಡ್ಡ ಸೊಸೆ, ನನ್ನ ತಮ್ಮನ ದೊಡ್ಡ ಮಗಳು ಇವಳೇನೆ. ಹಾಗೆ ಅವಳಿಗೂ ಒಂದು ಪೀಸ್ ಮಾವಿನ ಮಾವಿನಕಾಯಿನ ಕೊಟ್ಬಿಟ್ಟು ನಾನು ಕೂಡ ಒಂದು ಪೀಸ್ ತಿಂದೆ. ನನಗೂ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಸರಿ, ಈ ವಿಡಿಯೋ ನಾನು ನಾನು ಬಸ್ರಿ ಹೆಂಗ್ಸು ತಿನ್ನೋದನ್ನೆಲ್ಲ ವೀಡಿಯೋ ಮಾಡಿ ಹಾಕಿಲ್ಲ, ಯಾಕಂದರೆ ದೃಷ್ಟಿ ಆಗುತ್ತಲ್ವಾ, ಸೊ ಅದಕ್ಕೋಸ್ಕರ ಯಾವ ವೀಡಿಯೋನೂ ಅಂಥವೆಲ್ಲ ಮಾಡಿಲ್ಲ. ಅಷ್ಟರಲ್ಲಾಗಲೇ ಸಂಜೆ ಆಗಿತ್ತು, ಆಗಲೇ ಪೇಯ್ನ್ ಜಾಸ್ತಿ ಆಗಿತ್ತು. ನನ್ನ ತಮ್ಮನ ಹೆಂಡ್ತಿಗೆ ಇನ್ನೇನು ಕರ್ಕೊಂಡು ಹೋಗ್ತೀವಿ ಡೆಲಿವರಿಗೆ ಅಂತ ಹೇಳ್ಬಿಟ್ಟು ಗ್ಲೂಕೋಸ್ ಎಲ್ಲ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಇನ್ನೂ ಸ್ವಲ್ಪ ವೆಯ್ಟ್ ಮಾಡಿ ಅಂದರು. ಸರಿ, ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ ನೋಡಿ, ಒಂದು ಜೀವದಿಂದ ಇನ್ನೊಂದು ಜೀವ ಹೊರಗಡೆ ಬರಬೇಕು ಅಂದರೆ ಆ ತಾಯಿಗಾಗೋ ನೋವಿದೆಯಲ್ಲ, ಅದು ಆ ದೇವ್ರೂ ಕೂಡ ಮೀರಿ ಹೋಗುತ್ತೆ. ಇವಾಗಲೂ ಈ ವಿಡಿಯೋನ ನೋಡ್ತಾರೆ ನನಗೆ ಕಣ್ಣಲ್ಲಿ ನೀರು ಬರ್ತಿದೆ, ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನೀವು ನಾನು ನೋಡ್ಬೋದು, ನನ್ನ ವಾಯ್ಸೇ ಒಂಥರ ಆಗ್ತಿದೆ. ಫೈನಲಿ ಡೆಲಿವರಿ ಆಯಿತು. ಒಂದು ಪುಟ್ಟ ಕಂದಮ್ಮ ನನ್ನ ತಮ್ಮನ್ನ ಕೈ ಸೇರಾಯಿತು. ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ತುಂಬ ಕ್ಯೂಟ್ ಕ್ಯೂಟಾಗಿ ಆಗಿರೋಂಥ ಒಂದು ಹೆಣ್ಣು ಮಗು ಆಯಿತು ನನ್ನ ತಮ್ಮನಿಗೆ. ಮತ್ತು ಇನ್ನೊಂದು ಹೆಣ್ಣು ಮಗುನೇ ಆಯಿತು. ನಮಗೆ ಖುಷಿ ಇದೆ ಹೆಣ್ಮಗು ಅಂತ, ನಮಗೆ ಯಾವುದೇ ಥರ ರೀತಿ ಬೇಜಾರಿಲ್ಲ.
ನನ್ನ ತಮ್ಮಂಗೂ ಕೂಡ ತುಂಬ ಮಗು ಮುಖ ನೋಡಿದ್ಮೇಲೆ ಒಂದು ತುಂಬ ಇಷ್ಟ ಆಗೋಯ್ತು. ತುಂಬ ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿತ್ತು ಪಾಪು ಅಂದರೆ. ನೋಡಿ, ಕೇಕೆಲ್ಲ ತಂದು ಕೊಟ್ಟು ಎಲ್ಲ ಅಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ರು ಮಗು ಹುಟ್ಟಿರೋದಕ್ಕೆ, ಮಗಳು ಹುಟ್ಟಿರೋದಕ್ಕೆ, ಇನ್ನೊಬ್ಳು ಮಗಳು ಹುಟ್ಟಿರೋದಕ್ಕೆ. ನಾವು ನಗ್ನಗ್ತಾ ನಮ್ಮ ಸೊಸೆನ ಮತ್ತೆ welcome ಮಾಡ್ಕೊತಾ ಇದ್ವಿ. ಹಾಗೆ ಎಲ್ಲರನ್ನೂ ಮನೆಗೆ ಕಳಿಸಿ ನಾನು ನನ್ನ ತಂಗಿ ಮಾತ್ರನೇ ಉಳ್ಕೊಂಡ್ವಿ ಹಾಸ್ಪಿಟ್ಲಲ್ಲಿ. ಬಾಣಂತಿ ಹತ್ರ ಒಬ್ರು ಇರಬೇಕಲ್ಲ ಅಂತ ಹೇಳ್ಬಿಟ್ಟು ನೋಡಿ ನೈಟೆಲ್ಲ ನಿದ್ದೆ ಕೊಡಲಿಲ್ಲ, ಕುಸ ಕುಸ ಅಂತ ಅಳ್ತಾನೆ ಇರ್ತಾ ಇತ್ತು ಪಾಪ. ನನ್ನ ಪಾಪುದು ಫೋಟೋಸ್ ಎಲ್ಲ ಹಾಕಿಲ್ಲ. ಹಾಗೆ ಮಗು ಬೆಳಗ್ಗೆ ನೋಡಿ ನನ್ನ ತಮ್ಮ ರಾತ್ರಿಯಲ್ಲಿ ನಿದ್ದೆ ಬೇರೆ ಇರಲಿಲ್ಲ ಸರಿಯಾಗಿ, ಹಾಸ್ಪಿಟ್ಲಿಗೆ ಊಟ ಮಾಡೋಕ್ಕಾಗಲ್ಲ ಅಂತ ಬೆಳಗ್ಗೆ ಹೋಗಿ ಈ ಇಡ್ಲಿ ತ ಎಕ್ಕರೆ ಇಡ್ಲಿನೆಲ್ಲ ತೊಗೊಬಂದು ಕೊಟ್ಟಿದ್ರು ಟಿಫನ್ಗೆ, ನಮ್ಗೆ ಇಷ್ಟ ಅಂದ್ಬಿಟ್ಟು ಇಡ್ಲಿ ಎಲ್ಲ ತಿಂದ್ಬಿಟ್ಟು ನಾವು ಮನೆ ಕಡೆ ಹೊರಟು ಬಂದ್ವಿ. ನಮ್ಮ ಅತ್ತೆರಿಗೆಲ್ಲ ಹೇಳ್ಬಿಟ್ಟು ಮಕ್ಳಿಗೆ ಸ್ಕೂಲಿದೆ ರಜೆ ಹಾಕೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಮನೆ ಕಡೆ ಹೊರಟು ಬಂದು ಬಂದ್ವಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. Thank you so much. Love you all. Take care. Bye bye.